ಸ್ನೇಹಿತರೆ, ನಾವು ದಿನವೂ ಬಳಸುವ ಟೀ ಬ್ಯಾಗ್ಗಳನ್ನು ಒಮ್ಮೆ ಉಪಯೋಗಿಸಿದ ಬಳಿಕ ಕಸದ ಬುಟ್ಟಿಗೆ ಎಸೆಯುತ್ತೇವೆ. ಆದರೆ ಬಳಸಿದ ಟೀ ಬ್ಯಾಗ್ಗಳಿಂದ ಸೌಂದರ್ಯ, ಮನೆ, ಆರೋಗ್ಯ ಎಷ್ಟೊಂದು ಪ್ರಯೋಜನಗಳಿವೆ ಎಂಬುದು ನಿಮಗೆ ಗೊತ್ತೇ? ಬನ್ನಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇಂದು ಗ್ರೀನ್ ಟೀ ಮತ್ತು ಹರ್ಬಲ್ ಟೀ ಬ್ಯಾಗ್ಗಳ ಅನೇಕ ಮನೆಗಳಲ್ಲಿ ಸಾಮಾನ್ಯವಾಗಿದೆ. ಒಮ್ಮೆ ಚಹಾ ಮಾಡಿದ ನಂತರ ಈ ಟೀ ಬ್ಯಾಗ್ಗಳನ್ನು ವ್ಯರ್ಥವೆಂದು ಭಾವಿಸಲಾಗುತ್ತದೆ. ಆದರೆ ಅವುಗಳನ್ನು ಮರುಬಳಕೆ ಮಾಡಿದರೆ ಹಲವು ಪ್ರಯೋಜನಗಳು ಲಭಿಸುತ್ತವೆ. ಅವುಗಳನ್ನು ಒಂದೊಂದಾಗಿ ಇವತ್ತು ನೋಡೋಣ. ಕಣ್ಣಿನ ಸುತ್ತ ಬಂದಿರುವಂತಹ ಡಾರ್ಕ್ ಸರ್ಕಲ್ ಕಡಿಮೆ ಮಾಡುವುದು. ಕಣ್ಣಿನ ಕೆಳಗಿರುವ ಡಾರ್ಕ್ ಸರ್ಕಲ್ ಬಹುತೇಕ ಜನರಲ್ಲಿ ಕಾಣುವ ಸಮಸ್ಯೆ. ಬಳಸಿದ ಟೀ ಬ್ಯಾಗ್ಗಳಲ್ಲಿ ಇರುವ ಕ್ಯಾಫಿನ್ ಮತ್ತು ಆಂಟಿ ಆಕ್ಸಿಡೆಂಟ್ ಊತವನ್ನು ಕಡಿಮೆ ಮಾಡಿ ಡಾರ್ಕ್ ಸರ್ಕಲ್ ಹೋಗಲಾಡಿಸಲು ಸಹಾಯ ಮಾಡುತ್ತವೆ. ದಿನಕ್ಕೆ ಒಮ್ಮೆ 15 ನಿಮಿಷ ಬಳಸಿದರೆ ಸಾಕು, ಈ ಡಾರ್ಕ್ ಸರ್ಕಲ್ಗಳು ಕಡಿಮೆ ಆಗ್ತವೆ. ಇನ್ನು ಮುಂದಿನದು ಫ್ರಿಡ್ಜ್ನ ಕೆಟ್ಟ ವಾಸನೆ ತಡೆಯುತ್ತದೆ. ರೆಫ್ರಿಜರೇಟರ್ನಲ್ಲಿ ಇಡುವ ಆಹಾರಗಳಿಂದ ಕೆಲವೊಮ್ಮೆ ಅಸಹ್ಯವಾದ ವಾಸನೆ ಬರುತ್ತೆ. ಅಂತಹ ಸಂದರ್ಭದಲ್ಲಿ ಒಣಗಿದ ಟೀ ಬ್ಯಾಗ್ಗಳನ್ನು ಫ್ರಿಡ್ಜ್ ಒಳಗೆ ಇಡುವುದರಿಂದ ಕೆಟ್ಟ ವಾಸನೆಯನ್ನು ಆ ಒಣಗಿದ ಟೀ ಬ್ಯಾಗ್ ಇದೆಯಲ್ಲ ಅದು ಹೀರ್ಕೊಳ್ತದೆ. ಇನ್ನು ಗಾಜಿನ ಮೇಲ್ಮೈ ಸ್ವಚ್ಛಗೊಳಿಸುವುದು. ಮನೆಯಲ್ಲಿರುವಂತಹ ಕನ್ನಡಿಗಳು, ಕಿಟಕಿಗಳು ಮತ್ತು ಇತರ ಗಾಜಿನ ಮೇಲ್ಮೈಗಳನ್ನು ಬಳಸಿದ ಟೀ ಬ್ಯಾಗ್ಗಳಿಂದ ನೀರಿನಿಂದ ಒರೆಸಿದರೆ ಕಲೆ ಮತ್ತು ಕೊಳೆ ಸುಲಭವಾಗಿ ಹೋಗುತ್ತವೆ. ಇದು ಸಹಜ ಹಾಗೂ ಸುರಕ್ಷಿತ ವಿಧಾನ. ಪೀಠೋಪಕರಣಗಳ ಸ್ವಚ್ಛಗೊಳಿಸುವಿಕೆ. ಬಳಸಿದ ಟೀ ಬ್ಯಾಗ್ಗಳನ್ನು ಸ್ವಲ್ಪ ನೀರಿನಲ್ಲಿ ಕುದಿಸಿ ಅದನ್ನು ತಣ್ಣಗಾಗಿದ ಬಳಿಕ ಮೃದುವಾದ ಬಟ್ಟೆಯಿಂದ ಪೀಠೋಪಕರಣಗಳನ್ನು ಒರೆಸಿದರೆ ಅವು ಹೊಸದರಂತೆ ಹೊಳೆಯುತ್ತವೆ. ರಾಸಾಯನಿಕ ಪಾಲಿಶ್ನ ಒಂದು ಅಗತ್ಯವೂ ಕೂಡ ಇಲ್ಲ. ಪೀಠೋಪಕರಣಗಳು ಸುರಕ್ಷಿತವಾಗೂ ಕೂಡ ಇಲ್ಲಿ ಇರ್ತವೆ. ಇನ್ನು ಫರ್ಟಿಲೈಸರ್, ಗೊಬ್ಬರ. ಬಾಲ್ಕನಿ ಅಥವಾ ಮನೆಯ ಸುತ್ತಲಿನ ಬೆಳೆಸಿರುವ ಸಸ್ಯಗಳಿಗೆ ಟೀ ಬ್ಯಾಗ್ ಪುಡಿ ಉತ್ತಮ ಗೊಬ್ಬರವಾಗುತ್ತದೆ. ಇದನ್ನು ಸಸ್ಯದ ಬೇರುಗಳ ಬಳಿ ಹಾಕಿದರೆ ಮಣ್ಣಿನ ಗುಣಮಟ್ಟ ಸುಧಾರಿಸಿ ಸಸ್ಯಗಳು ಬೆಳವಣಿಗೆಗೆ ಉತ್ತಮವಾಗುತ್ತದೆ. ಇನ್ನು ಕೂದಲಿಗೆ ಸಂಬಂಧಿಸಿದಂತೆ ಟೀ ಬ್ಯಾಗ್ನಲ್ಲಿರುವಂತಹ ಆಂಟಿ ಆಕ್ಸಿಡೆಂಟ್ ಕೂದಲಿನ ಒಣ ಮತ್ತು ನಿರ್ಜೀವ ಕೂದಲು ಅನೇಕರಿಗೆ ಸಾಮಾನ್ಯ ಸಮಸ್ಯೆ. ಈ ಟೀ ಬ್ಯಾಗ್ನಲ್ಲಿರುವಂತಹ ಆಂಟಿ ಆಕ್ಸಿಡೆಂಟ್ ಕೂದಲಿಗೆ ಪೋಷಣೆ ನೀಡಿ ಅದನ್ನು ಆರೋಗ್ಯಕರ ಮತ್ತು ಮೃದುವಾಗಿಸುತ್ತವೆ. ಶಾಂಪೂ ನಂತರ ಟೀ ನೀರಿನಿಂದ ತೊಳೆಯುವುದರಿಂದ ಉತ್ತಮ ಫಲಿತಾಂಶ ಸಿಗುತ್ತೆ.
ಇನ್ನು ಒಣಗಿದ ಏರ್ ಬ್ಯಾಗ್ಗಳು ಏರ್ ಫ್ರೆಶ್ನರ್ಸ್ ಕೆಲಸ ಮಾಡ್ತವೆ. ಒಣಗಿದ ಟೀ ಬ್ಯಾಗ್ಗಳಿಗೆ ಸಾರಭೂತ ತೈಲದ ಕೆಲವು ಹನಿ ಸೇರಿಸಿದರೆ ಅವು ಸಹಜ ಏರ್ ಫ್ರೆಷರ್ ಆಗಿ ಕೆಲಸ ಮಾಡ್ತವಂತೆ. ಇವು ಮನೆಗಳಲ್ಲಿ ಆಹ್ಲಾದಕರ ಸುಗಂಧವನ್ನು ಕೂಡ ಹರಡಲಿಕ್ಕೆ ಸಹಾಯ ಮಾಡ್ತವೆ ಮತ್ತು ವಾತಾವರಣದಲ್ಲಿರುವಂತಹ ಕೆಟ್ಟ ವಾಸನೆಯನ್ನು ತಡೆದು ರಿಫ್ರೆಶ್ ಅಂತಹ ಗಾಳಿಯನ್ನು ಒದಗಿಸ್ತವೆ. ಇನ್ನು ಟೀ ಬ್ಯಾಗ್ಗಳ ಮರುಬಳಕೆ. ಟೀ ಬ್ಯಾಗ್ಗಳನ್ನು ಮರುಬಳಕೆ ಮಾಡುವುದರಿಂದ ಕೇವಲ ಉಪಯೋಗ ಮಾತ್ರವಲ್ಲ, ಪರಿಸರ ಸಂರಕ್ಷಣೆಗೂ ಸಹಾಯವಾಗುತ್ತದೆ. ಕಸ ಕಡಿಮೆಯಾಗುತ್ತದೆ, ಹಣವೂ ಉಳಿತಾಯವಾಗುತ್ತದೆ ಮತ್ತು ಅದರ ಜೊತೆಗೆ ಇದು ಉತ್ತಮ ಜೀವನ ಶೈಲಿಯ ಅಭ್ಯಾಸವೂ ಕೂಡ ಆಗಿಬಿಡುತ್ತೆ. ಸ್ನೇಹಿತರೆ, ಕೊನೆಯದಾಗಿ ಈ ಮಾಹಿತಿ ಕೇವಲ ಸಾಮಾನ್ಯ ಜ್ಞಾನಕ್ಕಾಗಿರ್ತದೆ. ನಿಮಗೆ ಯಾವುದೇ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳಿದ್ದರೆ ಪರಿಣಿತ ವೈದ್ಯರ ಸಲಹೆ ಪಡೆಯೋದು ಅತ್ಯಂತ ಅವಶ್ಯಕವಾಗಿದೆ.